ಪ್ರಪಂಚದಲ್ಲಿ ಎಲ್ಲೂ ಸಿಗದ ಹದಿನಾಲ್ಕು ಬ್ಲೇಡ್ ಇರುವ ಪಲ್ವರೈಸರ್ ಅಟ್ಯಾಚ್ಮೆಂಟನ್ನು ನಾವು ಈ ಕೊಕ್ಕೋ ಶೆಡ್ಡರ್ಗೆ ಕೊಡ್ತಾ ಇದ್ದೇವೆ. ಇನ್ನು ಮುಂದೆ ಎಳೆದು ಎಳೆದು ಸ್ಟಾರ್ಟ್ ಮಾಡುವ ಅವಶ್ಯಕತೆನೇ ಇಲ್ಲ, ಯಾಕೆಂದರೆ ಇದರಲ್ಲಿ ಸೆಲ್ಫ್ ಸ್ಟಾರ್ಟ್ ಕೊಟ್ಟಿದ್ದೀವಿ. ಈ ಕೊಕ್ಕೋ ಶೆಡ್ಡನ್ನು ನಾವು ಇ ಎಮ್ ಐಯಲ್ಲೂ ಕೊಡ್ತಾ ಇದ್ದೇವೆ. ನಮಸ್ಕಾರ, ನಾವು ಇವತ್ತು ಹೊಸದಾಗಿ ಲಾಂಚ್ ಆಗಿರುವ ರೆಡ್ ಡ್ರ್ಯಾಗನ್ coco shredder ಬಗ್ಗೆ ನೋಡೋಣ ಬನ್ನಿ. ಕೊಕ್ಕೋ ಶೆಡ್ಡರಲ್ಲಿ ಏನು ಹೊಸದಾಗಿ ಕೊಡ್ಲಿಕ್ಕಾಗುತ್ತೆ? ಅದೇ ಶಕ್ತಿ, ಅದೇ ಕೆಲಸ ಅಲ್ವಾ? ಈ ಕೊಕ್ಕೋ ಶೆಡ್ಡರಿಂದ ತೆಂಗಿನ ಗರಿಗಳನ್ನ ಪುಡಿ ಪುಡಿ ಮಾಡಿ ಅದನ್ನೇ ನಾವು ಗೊಬ್ಬರವಾಗಿ ಉಪಯೋಗಿಸಬಹುದು. ನಮ್ಮ coco shredder ನಾಲ್ಕು ರೀತಿಯ ಪಾತ್ರಗಳನ್ನು ವಹಿಸ್ತಾ ಇದೆ. ಅದೇನೆಂದರೆ ಇಪ್ಪತ್ತು ಎಚ್ ಪಿ ಸೆಲ್ಫ್ ಸ್ಟಾರ್ಟ್ ಮೋಟರ್ನಲ್ಲೂ ವರ್ಕ್ ಮಾಡುತ್ತೆ, ಫೈವ್ ಎಚ್ ಪಿ ಎಲೆಕ್ಟ್ರಿಕ್ ಮೋಟರ್ನಲ್ಲೂ ವರ್ಕ್ ಮಾಡುತ್ತೆ. ನೀವು ಟ್ರ್ಯಾಕ್ಟರ್ ಇಟ್ಟಿದ್ರೆ ಪಿ ಟಿ ಒ ಅಟ್ಯಾಚ್ಮೆಂಟು ಮಾಡ್ಬೋದು. ಅದಕ್ಕಿಂತ ಸ್ಪೆಷಲ್ ಆಗಿ ನಿಮಗೆ ಬೇಕು ಅನ್ನಿಸಿದ್ರೆ ಹದಿನಾಲ್ಕು ಬ್ಲೇಡ್ ಇರುವ ಪಲ್ವರೈಸರನ್ನು ಕೂಡ ಅಟ್ಯಾಚ್ಮೆಂಟ್ ಆಗಿ ಯೂಸ್ ಮಾಡ್ಕೋಬೋದು. ಈ ಮೂರರ ಜೊತೆ ನೀವು ಯಾವುದನ್ನು ಬೇಕಾದರೂ ಅಟ್ಯಾಚ್ಮೆಂಟ್ ಆಗಿ ತಗೋಬೋದು, ಅಥವಾ ಮೂರನ್ನು ಸೇರಿಸಿ ಟಾಪ್ ಎಂಡ್ ಮಾಡಲ್ ಆಗಿನೂ ತಗೋಬೋದು. ಈ ನಿಮ್ಮ ಬಳಿ ಕಾವೇರಿ ಪವರ್ ವೀಡ್ ಇದ್ರೆ ಅದನ್ನು ಸಹ ಇದನ್ನು ಅಟ್ಯಾಚ್ ಮಾಡಿಕೊಂಡು ತೋಟದಲ್ಲಿ ಎಲ್ಲಿ ಬೇಕಾದರೂ ತಗೊಂಡೋಗ್ಬೋದು. ಈ coco shredder ಜೊತೆಗೆ ನೀವು ಕಾವೇರಿ ಪವರ್ ವೀಡರನ್ನು ತಗೊಂಡ್ರೆ ಹತ್ತು ಸಾವಿರ ಬೆಲೆ ಬಾಳುವ ಸೀಟ್ ಅಟ್ಯಾಚ್ಮೆಂಟು ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಈ red dragon coco shredder two ಹಂಡ್ರೆಡ್ನ ಬೆಲೆ ಒಂದು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಆದರೆ ನಾವು ಲಾಂಚಿಂಗ್ ಆಫರ್ ಆಗಿ ನಲವತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಟ್ಟು ಅರವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗೆ ಈ ಮಿಷನ್ನ ಕೊಡ್ತಾ ಇದ್ದೇವೆ. ನಿಮಗೆ ಈಸಿಯಾದ ಇ ಎಮ್ ಐ ಆಪ್ಷನ್ ಕೂಡ ಕೊಡ್ತಾ ಇದ್ದೀವಿ. ಸೊ ತಿಂಗಳು ತಿಂಗಳು ಕಂತಲ್ಲಿ ನೀವು ಕಟ್ಕೊಂಡು ಹೋಗ್ಬೋದು. ಇದರಲ್ಲಿ ನಿಮಗೆ ಮೂರು ಆಪ್ಷನ್ ಕೊಡ್ತಾ ಇದ್ದೀವಿ, motor, P T O, engine option. ಜೊತೆಗೆ ಅಡಿಷನಲ್ ಆಗಿ ಪಲ್ವರೈಸರು ಕೊಡ್ತಾ ಇದ್ದೀವಿ. ನೀವು ಇದರಲ್ಲಿ ಯಾವುದಾದ್ರೂ ಒಂದು ಅಟ್ಯಾಚ್ಮೆಂಟ್ನ ಈ ಬೆಲೆಗೆ ತಗೋಬೋದು. ನಿಮಗೆ ಅಡಿಷನಲ್ ಆಗಿ ಯಾವುದಾದ್ರೂ ಅಟ್ಯಾಚ್ಮೆಂಟ್ ಬೇಕಾದಲ್ಲಿ ಈ ಬೆಲೆಗೆ ಪ್ಲಸ್ ಇಪ್ಪತ್ತು ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ. ನಿಮಗೆ ಎಲ್ಲ ಅಟ್ಯಾಚ್ಮೆಂಟ್ ಸೇರಿಸಿ ಅಂದರೆ ಟಾಪ್ ಎಂಡ್ ಮಾಡಲ್ ಆಗಿ ತಗೋಬೇಕಾದ್ರೆ ಇದರ ಬೆಲೆಯ ಜೊತೆಗೆ ನಲವತ್ತು ಸಾವಿರ ರೂಪಾಯಿ ಹೆಚ್ಚಾಗಿ ನೀವು ಕಟ್ಟಬೇಕಾಗುತ್ತೆ. ನೀವು ಎಲ್ಲಿ ಬೇಕಾದರೂ ವಿಚಾರಿಸಿ ನೋಡಿ, ಈ ಬೆಲೆಯಲ್ಲಿ ನಿಮಗೆ ಎಲ್ಲೂ coco shredder ಸಿಗೋದೇ ಇಲ್ಲ. ಮುಖ್ಯವಾಗಿ ಮೊದಲು ಕಾಲ್ ಮಾಡಿ ಬುಕ್ ಮಾಡುವ ಐವತ್ತು ಜನರಿಗೆ ಮಾತ್ರ ನಾವು ಈ ಆಫರ್ನಲ್ಲಿ ಕೊಡಲಿಕ್ಕಾಗುತ್ತೆ. ಸೊ ಕೂಡಲೇ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಈ ಮಿಷನ್ನ ಬುಕ್ ಮಾಡಿ ಆಫರಿಂದ ತಗೊಳ್ಳಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ರೈತರಿಗೆ ಉಪಕಾರ ಆಗಲಿ. ಧನ್ಯವಾದಗಳು.